ಹಾಯ್ ಫ್ರೆಂಡ್ಸ್, ಹೆಲೋ, ನಮಸ್ತೆ. Welcome to our channel Devotional Touch. ನಾನು ಸ್ವಾತಿ. ಎಲ್ಲರಿಗೂ ಮೊದಲನೇದಾಗಿ Navaratri ಹಬ್ಬದ ಆರ್ಥಿಕ ಶುಭಾಶಯಗಳು. ಇಂದಿನಿಂದ Navaratri ಅಂದರೆ 9 ದಿನಗಳ ಕಾಲ ದೇವಿಯ ಸ್ವರೂಪಗಳ ಬಗ್ಗೆ ಹಾಗೆ ಆ ದೇವಿಗೆ ಆ ಹೆಸರುಗಳು ಹೇಗೆ ಬಂತು ಅನ್ನೋದನ್ನು ಈ ವಿಡಿಯೋಗಳಲ್ಲಿ ತಿಳಿಯೋಣ. Navaratri ಎಂದರೆ ದೇವಿಯ ಬಗೆ ಬಗೆಯ ಶಕ್ತಿ ಸ್ವರೂಪಗಳು. ಶಕ್ತಿ ಅಂದರೆ ಬಲ. ಆ ಬಲನ ಪ್ರಪಂಚಕ್ಕೆ ಹರಡಿಸಿ ಜನರನ್ನು ಕಾಪಾಡುವಂತಹ ದೇವಿಯ ಶಕ್ತಿಯ ಸ್ವರೂಪಗಳ ಬಗ್ಗೆ ನಾವೀಗ ತಿಳಿಯೋಣ. ನವರಾತ್ರಿಯ ಮೊದಲನೇ ದಿನ ಪಾಡ್ಯ. ದೇವಿಯ ಸ್ವರೂಪದ ಹೆಸರು Shailaputri. ಇವತ್ತಿನ ಬಣ್ಣ ಬೂದು ಬಣ್ಣ. Shailaputri ಅನ್ನೋ ಹೆಸರು ಹೇಗೆ ಬಂತು ದೇವಿಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ, ನಾರಾಯಣೇ ನಮೋಸ್ತುತೆ. ಜೈ ದುರ್ಗಾದೇವಿ. ಇವತ್ತಿನ ಸ್ವರೂಪದ ಹೆಸರು Shailaputri. ಒಂದಾನೊಂದು ಕಾಲದಲ್ಲಿ ದಕ್ಷ ಎನ್ನುವ ಧೀಮಂತ ರಾಜನಿದ್ದನು. ಆ ರಾಜನು ಬ್ರಹ್ಮದೇವನ ಪುತ್ರ. ಆ ದಕ್ಷರಾಜನಿಗೆ ಸತಿ ಎನ್ನುವ ಮುದ್ದಾದ ಮಗಳಿದ್ದಳು. ಆ ರಾಜನ ಕನಸೇನಾಗಿತ್ತು? ಮಗಳಿಗೆ ಒಳ್ಳೆಯ ದೊಡ್ಡ ರಾಜಮನೆತನದ ರಾಜನಿಗೆ ಕೊಟ್ಟು ಮದುವೆ ಮಾಡಬೇಕೆಂಬ ಆಸೆ ಕನಸು. ಆದರೆ ಸತಿಗೆ ಅದು ಇಷ್ಟನೇ ಇರಲಿಲ್ಲ. ಸತಿಗೆ ಶಿವನ ಮೇಲೆ ಮನಸ್ಸಾಗಿತ್ತು. ಮದುವೆ ಆದರೆ ಶಿವನನ್ನೇ ಮದುವೆ ಆಗ್ತೀನಿ ಅನ್ನೋ ಹಠ ಹಿಡಿದಿದ್ಲು. ದಕ್ಷರಾಜನಿಗೆ ಶಿವನ ಜೊತೆ ಮದುವೆ ಮಾಡಲು ಇಷ್ಟ ಇರಲಿಲ್ಲ. ಇದನ್ನು ಕಂಡ ಸತಿ ಮನೆ, ತಂದೆ ತಾಯಿ ಎಲ್ಲರನ್ನೂ ಅಗಲಿ ಶಿವನನ್ನ ಮದುವೆ ಮಾಡಿಕೊಳ್ಳಲು ಹೊರಟೋಗ್ತಾಳೆ, ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಇದರಿಂದ ಕೋಪಗೊಂಡ ದಕ್ಷರಾಜ ಯಜ್ಞವನ್ನ ಮಾಡ್ತಾನೆ. ಆ ಯಜ್ಞಕ್ಕೆ ಎಲ್ಲ ದೇವಾನುದೇವತೆಗಳನ್ನ ಕರೀತಾನೆ. ಆದರೆ ಶಿವ ಮತ್ತು ಸತಿಯನ್ನ ಕರೀಲಿಲ್ಲ. ಯಜ್ಞದ ಬಗ್ಗೆ ತಿಳಿದ ಸತಿ ಆಮಂತ್ರಣವಿಲ್ಲದೇನೆ ಶಿವ ಮತ್ತು ಸತಿ ಇಬ್ಬರು ಯಜ್ಞಕ್ಕೆ ಹೋಗ್ತಾರೆ. ಎಷ್ಟಿದ್ರೂ ಅದು ಅವಳಿಗೆ ತವ್ರ ಮನೆ ಅಲ್ವಾ, ಹಾಗಾಗಿ ಯಜ್ಞಕ್ಕೆ ಕರೀದಿದ್ರು ಇಬ್ಬರು ಹೋಗ್ತಾರೆ. ಇದನ್ನು ಕಂಡ ದಕ್ಷ ಇಬ್ಬರನ್ನು ನಿಲ್ಲಿಸಿ ಎಲ್ಲರ ಮುಂದೆ ಅವರಿಬ್ಬರನ್ನ ಅವಮಾನ ಮಾಡ್ತಾನೆ. ಇದನ್ನು ತಾಳಲಾರದೆ ಸತಿ ಅಲ್ಲಿ ನಡೆಯುತ್ತಿರುವ ಯಜ್ಞಕ್ಕೆ ಹಾರಿ ತನ್ನ ಜೀವವನ್ನು ಬಿಡ್ತಾಳೆ. ಇದನ್ನು ಕಂಡ ಶಿವ ಸತಿ ಇಲ್ಲದೆ ಶಿವನಿಗೆ ಜೀವನದಲ್ಲಿ ಏನೂ ಬೇಡ ಅನಿಸುತ್ತೆ ಮತ್ತು ತುಂಬ ದುಃಖವನ್ನುಂಟು ಮಾಡುತ್ತದೆ. ಇದನ್ನು ತಾಳದೆ ಶಿವನು ಹಿಮಾಲಯ ಪರ್ವತಗಳಿಗೆ ಹೋಗಿ ಘೋರ ತಪಸ್ಸನ್ನು ಮಾಡಲಾರಂಭಿಸುತ್ತಾನೆ. ಮತ್ತೊಂದು ಕಡೆ ತಾರಕಾಸುರನ ಅಟ್ಟಹಾಸ ಮೂರು ಲೋಕಕ್ಕೂ ತೊಂದರೆ ಮಾಡ್ತಾ ಇರುತ್ತದೆ. ಆ ತಾರಕಾಸುರನಿಗೆ ಒಂದು ವರ ಇರುತ್ತದೆ. ಆ ನಾಶ ಶಿವನ ಪುತ್ರನಿಂದ ಮಾತ್ರ ಸಾಧ್ಯ ಎಂದು ಬ್ರಹ್ಮನಿಂದ ತಾರಕಾಸುರ ವರವನ್ನು ಪಡೆದಿರ್ತಾನೆ. ಆದರೆ ಶಿವನು ಹಿಮಾಲಯದಲ್ಲಿ ತಪಸ್ಸಿಗೆ ಕುಳಿತಿದ್ದಾನೆ. ಆ ಶಿವನನ್ನು ಕರೆತರಲು ಸತಿಗೆ ಮಾತ್ರ ಸಾಧ್ಯ. ಎಲ್ಲ ದೇವಾನುದೇವತೆಗಳು ಸತಿಯ ಮರುಹುಟ್ಟನ್ನು ಕೋರುತ್ತಾರೆ. ಮತ್ತೊಂದು ಕಡೆ ಪರ್ವತರಾಜನಾದ ಹಿಮವಂತನು ಹೆಣ್ಣು ಮಗುವಿಗಾಗಿ ಪರಿತಪಿಸುತ್ತಿರುತ್ತಾನೆ ಹಾಗೂ ಪ್ರಾರ್ಥನೆಯನ್ನು ಮಾಡುತ್ತಾನೆ. ದೇವತೆಗಳ ಹಾಗೂ ಪರ್ವತರಾಜನಾದ ಹಿಮವಂತನ ಪ್ರಾರ್ಥನೆಯನ್ನು ಆಲಿಸಿ ಹಿಮವಂತ ಹಿಮಾಲಯನ ಮಗಳಾಗಿ ಜನಿಸುತ್ತಾಳೆ. ಹಿಮಾಲಯ ಎಂದರೆ ಸಂಸ್ಕೃತದಲ್ಲಿ ಪರ್ವತ ಎಂದು ಅರ್ಥ. ಇದರಿಂದ ಮಗಳಿಗೆ ಪಾರ್ವತಿ ಎಂದು ಕರೆಯಲಾರಂಭಿಸುತ್ತಾರೆ. ಮತ್ತೊಂದು ಹೆಸರು ಪರ್ವತಕ್ಕೆ ಶೈಲ ಅಂತನೂ ಕರೀತಾರೆ. ಮಗಳು ಎಂದರೆ ಪುತ್ರಿ. ಹಾಗಾಗಿ ಹಿಮಾಲಯ ಎಂದರೆ ಶೈಲ, ಮಗಳು ಎಂದರೆ ಪುತ್ರಿ. ಇದರಿಂದ Shailaputri ಅನ್ನೋ ಹೆಸರು ದೇವಿಗೆ ಬಂತು. ನೋಡಿದ್ರಲ್ಲ ಫ್ರೆಂಡ್ಸ್, ದೇವಿ Shailaputri ಅನ್ನೋ ಸ್ವರೂಪವನ್ನು ಹೇಗೆ ತಾಳಿದ್ಲು ಅಂತ. ಹಾಗೆ ಇಂದಿನಿಂದ 9 ದಿನಗಳ ಕಾಲ ದೇವಿಯ ಸ್ವರೂಪಗಳ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಬರ್ತವೆ. ಮಿಸ್ ಮಾಡದೆ ನೋಡಿ. Keep watching. Thank you so much.